ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆಗ್ಬೋದು ಮತ್ತು ನಮ್ಮ ವಾರ್ಷಿಕ ಪರೀಕ್ಷೆಗೆ ಬರುವಂತ ಒಂದು ಹೊಸ ಟಾಪಿಕ್ ಅನ್ನ ಆಯ್ದುಕೊಂಡು ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಈ ಒಂದು ಟಾಪಿಕ್ ಅತಿ ಪ್ರಮುಖವಾಗಿದ್ದು, ನಿಮ್ಮ ಸೆಮ್ ಎಕ್ಸಾಮ್ ಒಳಗಡೆ 15 ಅಂಕ ಅಥವಾ 10 ಅಂಕದ ಪ್ರಶ್ನೆಯಾಗಿ ಈ ಒಂದು ಟಾಪಿಕ್ ಮೇಲೆ ಕೇಳಲಾಗ್ತದೆ. ಆ 10 ಮತ್ತು 15 ಅಂಕವನ್ನು ಹೊರತುಪಡಿಸಿ ಯಾವುದಾದರೂ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಫೇಸ್ ಮಾಡಿದಾಗ ಇದರಲ್ಲಿ 2 ಅಥವಾ 3 ಅಂಕದ ಪ್ರಶ್ನೆಯನ್ನ ಕೇಳಲಾಗ್ತದೆ. ಓಕೆನಾ? ಅಂತ ಒಂದು ಟಾಪಿಕ್ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡೋಣ. ಆ ಟಾಪಿಕ್ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತೇಳಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಆ ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡೋಣ. ಈ ಭಾರತೀಯ ರಿಸರ್ವ್ ಬ್ಯಾಂಕು ಅಥವಾ ಕೇಂದ್ರ ಬ್ಯಾಂಕ್ ಅಂತ ನಾವು ಕರಿತೇವೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಸೆಂಟ್ರಲ್ ಬ್ಯಾಂಕ್ ಅಂತೇಳಿ ಈ ಬ್ಯಾಂಕ್ ಅನ್ನ ಕರೆಯಲಾಗ್ತದೆ. ಈ ಬ್ಯಾಂಕು ದೇಶದ ಅತ್ಯುನ್ನತ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕು ದೇಶದ ಅತ್ಯುನ್ನತ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಈ ಒಂದು ಬ್ಯಾಂಕ್ ಅನ್ನ 1934ರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆ ಅನ್ವಯ ಒಂದು ಖಾಸಗಿ ಷೇರುದಾರು ಬ್ಯಾಂಕ್ ಆಗಿ 1935 ಏಪ್ರಿಲ್ 1ರಂದು ಸ್ಥಾಪನೆಯನ್ನ ಮಾಡಲಾಗ್ತದೆ. ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ 1934ರಲ್ಲಿ ಒಂದು ಆಕ್ಟ್ ಅನ್ನ ಮಾಡಲಾಗ್ತದೆ. ಆ ಕಾಯ್ದೆ ಯಾವುದು? 1934ರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾಯ್ದೆ ಅಂತೇಳಿ. ಆ ಒಂದು ಕಾಯ್ದೆಯ ಅನ್ವಯ ಈ ರಿಸರ್ವ್ ಬ್ಯಾಂಕ್ ಅನ್ನ ಒಂದು ಖಾಸಗಿಯ ಷೇರುದಾರ ಬ್ಯಾಂಕ್ ಆಗಿ 1935 ಏಪ್ರಿಲ್ 1ರಂದು ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ಸ್ಥಾಪನೆಯನ್ನ ಮಾಡಲಾಗ್ತದ. ಅದಾದ್ಮೇಲೆ, ಸ್ಥಾಪನೆ ಆದ್ಮೇಲೆ ಸ್ವಾತಂತ್ರ್ಯ ನಂತರ ಸರ್ಕಾರಿ ಸ್ವಾಮ್ಯದ ಕೇಂದ್ರ ಬ್ಯಾಂಕ್ ಒಂದರ ಅವಶ್ಯಕತೆ ಬೀಳ್ತದ. ನಮ್ಗೆ ಏನ್ ಸ್ವತಂತ್ರ ಸಿಗತ್ತಲ್ಲ, ಆ ಸ್ವತಂತ್ರ ಸಿಕ್ಕ ಮೇಲೆ ನಮಗೆ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ಅನ್ನ ಸ್ಥಾಪಿಸ್ಬೇಕಂತೇಳಿ ಅವಶ್ಯಕತೆ ಉಂಟಾಗ್ತದ. ಹೀಗಾಗಿ ಸರ್ಕಾರ ಏನ್ ಮಾಡ್ತದ? ರಿಸರ್ವ್ ಬ್ಯಾಂಕ್ ಅನ್ನ 1949 ಜನವರಿ 1ರಂದು ರಾಷ್ಟ್ರೀಕರಿಸಿ ಕೇಂದ್ರ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡುವಂತ ಕೆಲಸವನ್ನ ಮಾಡ್ತದ. ಏನ ವಿದ್ಯಾರ್ಥಿಗಳು, ಇಷ್ಟು ಪೀಠಿಕೆಯಲ್ಲಿ ನೀವೇನ್ ಮಾಡ್ಬೇಕು? ಇದನ್ನ ಮೆನ್ಷನ್ ಮಾಡ್ಬೇಕು. ಏನು?
ಒಂದು ಕಾಯ್ದೆ ಐತಿ. ಆ ಕಾಯ್ದೆ ಯಾವುದು? 1934ರ ಕಾಯ್ದೆ. ಆ ಕಾಯ್ದೆ ಅನ್ವಯ ರಿಸರ್ವ್ ಬ್ಯಾಂಕ್ ಅನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? 1935 ಏಪ್ರಿಲ್ 1ಕ್ಕ ಸ್ಥಾಪನೆ ಮಾಡಲಾಯಿತು. ಆ ಸ್ಥಾಪನೆ ಆದಾಗ ಅದು ಕೇವಲ ಖಾಸಗಿ ಬ್ಯಾಂಕ್ ಆಗಿತ್ತು. ಆ ಖಾಸಗಿ ಬ್ಯಾಂಕ್ ಅನ್ನ ಸರ್ಕಾರದ ಸ್ವಾಮ್ಯದ ಬ್ಯಾಂಕ್ ಆಗಿ ಮಾಡಿದ್ದ ಯಾವಾಗ? 1949 ಜನವರಿ 1ಕ್ಕೆ ಏನ್ ಮಾಡಲಾಗ್ತದ? ರಾಷ್ಟ್ರೀಕರಣಗೊಳಿಸಲಾಗುತ್ತದೆ. ಇಷ್ಟನ್ನ ಪೀಠಿಕೆಯಲ್ಲಿ ಬರಬೇಕಾಗ್ತದ. ಪೀಠಿಕೆ ಆದ್ಮೇಲೆ ನೋಡಿ ವಿದ್ಯಾರ್ಥಿಗಳೇ, ಪೀಠಿಕೆ ಆದ್ಮೇಲೆ ಇನ್ನೂ ಐತ್ ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನ ಈ ಬ್ಯಾಂಕು ದೇಶದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ. ಯಾವುದು? ಈ ಬ್ಯಾಂಕಿಂಗ್ ಸಿಸ್ಟಮ್ ಏನಿದೆಯಲ್ಲ, ಆ ಬ್ಯಾಂಕಿಂಗ್ ಸಿಸ್ಟಮ್ ಅಲ್ಲಿ ಈ ಕೇಂದ್ರ ಬ್ಯಾಂಕು ಅಗ್ರಸ್ಥಾನವನ್ನ ಪಡೆದುಕೊಂಡಿದೆ. ಇದು ಎಲ್ಲಾ ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳ ನೇರವಾದ ನಿಯಂತ್ರಣವನ್ನ ಸಾಧಿಸುತ್ತದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ದೇಶದಲ್ಲಿ ಕಂಡು ಬರುವಂತ ಎಲ್ಲಾ ಬ್ಯಾಂಕುಗಳಾಗ್ಬೋದು ಮತ್ತು ಹಣಕಾಸಿನ ಸಂಸ್ಥೆಗಳಾಗ್ಬೋದು, ಆ ಎಲ್ಲಾ ಬ್ಯಾಂಕುಗಳು ಮತ್ತು ಹಣಕಾಸಿನ ಸಂಸ್ಥೆಗಳನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಭಾರತೀಯ ರಿಸರ್ವ್ ಬ್ಯಾಂಕಿನ ಮೊದಲ ಕೇಂದ್ರ ಕಚೇರಿ ಯಾವುದು ಅಂತಂದ್ರ ಕೋಲ್ಕತ್ತಾ. ಅದು ಪಶ್ಚಿಮ ಬಂಗಾಳದಲ್ಲಿ ಕಂಡು ಬರ್ತದ. 1937ರ ತನಕ ಕಲ್ಕತ್ತಾದಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇತ್ತು. ಅದಾದ್ಮೇಲೆ 1937ರಿಂದ 2025, 1935ರಿಂದ 37ರಿಂದ 2025ರ ತನಕ ಪ್ರಸ್ತುತವಾಗಿ ಇದರ ಕೇಂದ್ರ ಕಚೇರಿ ಮುಂಬೈ ಒಳಗೈತಿ. ನಿಮ್ಗೆ ಎಕ್ಸಾಮ್ ಕೇಳ್ಬೋದು, ಕೇಂದ್ರ ಬ್ಯಾಂಕಿನ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕಿನ ಮೊದಲ ಕೇಂದ್ರ ಕಚೇರಿ ಎಲ್ಲಿತ್ತಂತಂದ್ರ ಅದು ಕಲ್ಕತ್ತಾ ಒಳಗಿತ್ತು. ಎಲ್ಲಿ ತನಕ? 1937ರ ತನಕ. ಆ 37 ಆದ್ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಕೇಂದ್ರ ಕಚೇರಿಯನ್ನ ಮುಂಬೈಗೆ ಸ್ಥಳಾಂತರ ಮಾಡಲಾಗ್ತದ. ಇದನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಆಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಮೊದಲ ಗವರ್ನರ್ ಯಾರಂತ ಕೇಳಬಹುದು. ಮೊದಲ ಗವರ್ನರ್ ಯಾರು? ಓ ಎ ಸ್ಮಿತ್ ಅಂತೇಳಿ. ಇವು 1935ಕ್ಕೆ ಏನ್ ಸ್ಥಾಪನೆ ಆತಲ್ಲ, ಆ ಸ್ಥಾಪನೆ ಆದಾಗ ಮೊದಲ ಗವರ್ನರ್ ಆಗಿ ಅಧಿಕಾರವನ್ನ ಚಲಾವಣೆ ಮಾಡುವಂತ ಕೆಲಸವನ್ನ ಮಾಡ್ತಾನ. ಒಂದಾಯ್ತು. ಮೊದಲ ಭಾರತೀಯ ಗವರ್ನರ್ ಯಾರಂತ ಕೇಳಬಹುದು. ಇವ ಬ್ರಿಟಿಷ್ ವ್ಯಕ್ತಿಯಾಗಿದ್ದ, ಯಾರು? ಓ ಎ ಸ್ಮಿತ್ ಅಂತೇಳಿ. ಅದಾದ್ಮೇಲೆ ಆ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಮೊದಲ ಭಾರತೀಯ ಗವರ್ನರ್ ಯಾರಂತ ಕೇಳಬಹುದು. ಆ ವ್ಯಕ್ತಿ ಯಾರು? ಸಿ.ಡಿ. ದೇಶ್ಮುಖ್ ಅಂತೇಳಿ. ಮೊದಲ ಗವರ್ನರು ಓ ಎ ಸ್ಮಿತ್ ಅಂತೇಳಿ. ಮೊದಲ ಭಾರತೀಯ ಗವರ್ನರ್ ಯಾರು? ಸಿ.ಡಿ. ದೇಶ್ಮುಖ್. ಇದನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಅದಾದ್ಮೇಲೆ ಪ್ರಸ್ತುತ RBI ನ ಗವರ್ನರ್ ಯಾರಂತ ಕೇಳಬಹುದು. ನಿಮ್ಗೆ 2 ಮಾರ್ಕ್ಸ್ ಗೆ ಸೆಮ್ ಎಕ್ಸಾಮ್ ಕೇಳಬಹುದು. ಪ್ರಸ್ತುತ RBI ನ ಗವರ್ನರ್ ಯಾರಂತಂದ್ರ ಸಂಜಯ್ ಮಲ್ಹೋತ್ರಾ. ಈ ವ್ಯಕ್ತಿ RBI ನ ಪ್ರಸ್ತುತ ಗವರ್ನರ್ ಆಗಿ ಅಧಿಕಾರವನ್ನ ಚಲಾವಣೆಯನ್ನ ಮಾಡ್ತಾ ಇದ್ದಾರೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳು ಇದಕ್ಕೆ ಸಂಬಂಧಪಟ್ಟಾಗ ನೀವು ಏನ್ ಮಾಡ್ಬೇಕು? ಗಮನಿಸಬೇಕು.
ಇದಾದ್ಮೇಲೆ ಇನ್ನು ನೋಡಿ ವಿದ್ಯಾರ್ಥಿಗಳೇ, ಭಾರತೀಯ ರಿಸರ್ವ್ ಬ್ಯಾಂಕು ಮದ್ರಾಸು, ದೆಹಲಿ, ಕಲ್ಕತ್ತಾ ಮತ್ತು ಮುಂಬೈಯಲ್ಲಿ ನಾಲ್ಕು ಸ್ಥಾನೀಯ ಕಚೇರಿಗಳನ್ನ ಹೊಂದಿದೆ. ಅದರ ಜೊತೆಗೆ ಬೆಂಗಳೂರು, ಹೈದರಾಬಾದು, ಕಾನ್ಪುರ್, ಲಕ್ನೋ ಮುಂತಾದವುಗಡೆ ಶಾಖೆಗಳನ್ನ ಒಳಗೊಂಡಿದೆ. ಏನು? ಭಾರತೀಯ ರಿಸರ್ವ್ ಬ್ಯಾಂಕು ಮದ್ರಾಸು, ದೆಹಲಿ, ಕಲ್ಕತ್ತಾ ಮತ್ತು ಮುಂಬೈ ಒಳಗ ನಾಲ್ಕು ಸ್ಥಾನೀಯ ಕಚೇರಿಯನ್ನ ಒಳಗೊಂಡಿದೆ. ಅದರ ಜೊತೆಗೆ ಬೆಂಗಳೂರು, ಹೈದರಾಬಾದು, ಕಾನ್ಪುರ್, ಲಕ್ನೋ ಕಡೆ ಏನಾಗೈತಿ? ಶಾಖೆಗಳನ್ನ ಒಳಗೊಂಡಿದೆ. ಇದನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಇದಾದ್ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕು 20 ಸದಸ್ಯರನ್ನು ಒಳಗೊಂಡಂತ ಒಂದು ಕೇಂದ್ರ ನಿರ್ದೇಶಕರ ಮಂಡಳಿಯನ್ನ ಒಳಪಟ್ಟಿದೆ. ಏನು? ಭಾರತೀಯ ರಿಸರ್ವ್ ಬ್ಯಾಂಕು 20 ಸದಸ್ಯರನ್ನ ಒಳಗೊಂಡಂತ ಒಂದು ಕೇಂದ್ರ ನಿರ್ದೇಶಕರ ಮಂಡಳಿಯನ್ನ ಇದು ಕೇಂದ್ರ ಬ್ಯಾಂಕು ಒಳಗೊಂಡಿದೆ. ಇಷ್ಟು ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸಬೇಕು. ಇದಾದ್ಮೇಲೆ ಈಗ ಪೀಠಿಕೆ ಮುಗೀತು. ಪೀಠಿಕೆ ಆದ್ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ವಹಿಸುವಂತ ಕಾರ್ಯಗಳಲ್ಲಿ ಫಸ್ಟ್ ಒನ್ ಯಾವುದು? ಸಾಂಪ್ರದಾಯಿಕ ಕಾರ್ಯಗಳು. ಯಾವುದು? ಸಾಂಪ್ರದಾಯಿಕ ಕಾರ್ಯ. ಅದರಲ್ಲಿ ಫಸ್ಟ್ ಒನ್ ಯಾವುದು? ನೋಟು ಚಲಾವಣೆ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುವಂತ ಬ್ಯಾಂಕ್ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕ್. ಈ ಬ್ಯಾಂಕು ದೇಶದಲ್ಲಿ ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುವ ಪರಮಾಧಿಕಾರವನ್ನ ಹೊಂದಿದೆ. ಇಂಡಿಯಾದೊಳಗ ಏನ್ ನೋಟುಗಳು ಚಲಾವಣೆ ಅದಾವಲ್ಲ, ಆ ಎಲ್ಲಾ ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುವಂತ ಪರಮಾಧಿಕಾರವನ್ನ ಹೊಂದಿರುವಂತ ಬ್ಯಾಂಕ್ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕ್. ಅದನ್ನು ಕೂಡ ಗಮನಿಸಬೇಕು. ಈ ಬ್ಯಾಂಕು ₹1 ನೋಟು ಮತ್ತು ನಾಣ್ಯವನ್ನು ಹೊರತುಪಡಿಸಿ, ₹1 ನೋಟು ಮತ್ತು ನಾಣ್ಯವನ್ನು ಹೊರತುಪಡಿಸಿ ಉಳಿದೆಲ್ಲ 2, 5, 10, 20, 50, 200, 500 ಮತ್ತು 2000 ಮೌಲ್ಯದ ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇದು ಭಾರತೀಯ ರಿಸರ್ವ್ ಬ್ಯಾಂಕ್ ನಿರ್ವಹಿಸುವಂತ ಮೊದಲನೇ ಕಾರ್ಯ. ಏನು? ನೋಟುಗಳ ಚಲಾವಣೆ. ಎಂತ ನೋಟುಗಳನ್ನ? ₹1 ನೋಟನ್ನ ಹೊರತುಪಡಿಸಿ ಉಳಿದೆಲ್ಲ 2, 5, 10, 20, 50, 200, 500, 2000 ರೂಪಾಯಿ ಮೌಲ್ಯದ ನೋಟುಗಳನ್ನ ಮುದ್ರಿಸಿ ಚಲಾವಣೆಗೆ ತರುವಂತ ಕೆಲಸವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇದು ನಿರ್ವಹಿಸುವಂತ ಮೊದಲನೆಯ ಸಾಂಪ್ರದಾಯಿಕ ಕಾರ್ಯವಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ₹1 ನೋಟನ್ನ ಕೇಂದ್ರ ಹಣಕಾಸು ಸಚಿವಾಲಯ ಮುದ್ರಿಸುತ್ತದೆ. ₹1 ನೋಟ್ ಏನಿದೆಯಲ್ಲ, ಆ ₹1 ನೋಟನ್ನ ಕೇಂದ್ರ ಹಣಕಾಸು ಸಚಿವಾಲಯ ಮುದ್ರಿಸುತ್ತದೆ.
ಅದಾದ್ಮೇಲೆ 1956ರ ಈಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಕನಿಷ್ಠ ಅಪಧನ ಪದ್ಧತಿಯ ಪ್ರಕಾರ 1956ರಲ್ಲಿ ಒಂದು ಕಾಯ್ದೆ ಬರ್ತದ. ಅದ್ಯಾವುದು? ಕನಿಷ್ಠ ಅಪಧನ ಪದ್ಧತಿ ಅಂತೇಳಿ. ಆ ಪದ್ಧತಿಯ ಅನ್ವಯ ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ? ಹಣವನ್ನ ಮುದ್ರಿಸಿ ಚಲಾವಣೆಗೆ ತರುವಂತ ಕೆಲಸವನ್ನ ಮಾಡ್ತದ. ಯಾವುದು? ಕನಿಷ್ಠ ಅಪಧನ ಪದ್ಧತಿ. ಅದು ಬಂದಿದ್ದು ಯಾವಾಗ? 1956. 1 ರೂಪಾಯಿ ನೋಟನ್ನ ಮುದ್ರಿಸುವಂತ ಸಂಸ್ಥೆ ಯಾವುದು? ಕೇಂದ್ರ ಹಣಕಾಸು ಸಚಿವಾಲಯ. ಓಕೆನಾ? ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳು, 1 ರೂಪಾಯಿ ನೋಟಿನ ಮೇಲೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯ ಸಹಿಯನ್ನ ಮಾಡಲಾಗ್ತದೆ. 1 ರೂಪಾಯಿ ನೋಟಿನ ಮೇಲೆ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯ ಸಹಿಯನ್ನ ಮಾಡಲಾಗ್ತದ. ಆ 1 ರೂಪಾಯಿ ನೋಟನ್ನ ಹೊರತುಪಡಿಸಿ ಉಳಿದೆಲ್ಲ ನೋಟುಗಳ ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಗವರ್ನರ್ ಅನ್ನ ಸಹಿಯನ್ನ ಮಾಡಲಾಗುತ್ತದೆ. ಇದು ವಿದ್ಯಾರ್ಥಿಗಳು ಗಮನಿಸಬೇಕು. ಓಕೆನಾ? ಇಷ್ಟು ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ವಹಿಸುವಂತ ಮೊದಲನೆಯ ಕಾರ್ಯ ಯಾವುದು? ನೋಟುಗಳ ಚಲಾವಣೆ. ಕ್ಲಿಯರ್ ಆತಂತ ತಿಳ್ಕೊತೇನೆ. ಸೆಕೆಂಡ್ ಒನ್ ನೋಡ್ರಿ, ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಯಾವುದು? ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ರಿಸರ್ವ್ ಬ್ಯಾಂಕು ಸರ್ಕಾರದ ಬ್ಯಾಂಕ್ ಆಗಿ, ಗೌರ್ಮೆಂಟಿನ ಬ್ಯಾಂಕ್ ಆಗಿ, ಪ್ರತಿನಿಧಿಯಾಗಿ, ಸಲಹೆಗಾರನಾಗಿ ಕೆಲಸವನ್ನ ಮಾಡುತ್ತದೆ. ಏನು, ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನಿದೆಯಲ್ಲ, ಸರ್ಕಾರದ ಬ್ಯಾಂಕ್ ಆಗಿ, ಅದರ ಪ್ರತಿನಿಧಿಯಾಗಿ ಮತ್ತು ಅದಕ್ಕೆ ಸಲಹೆ ನೀಡುವಂತ ಸಲಹೆಗಾರನಾಗಿ ಕೆಲಸವನ್ನ ಮಾಡ್ತದ. ಅದು ಸರ್ಕಾರದ ಪ್ರತಿನಿಧಿ ಮತ್ತು ಬ್ಯಾಂಕ್ ಆಗಿ ಸರ್ಕಾರದ ನಗದು ಹಣವನ್ನ ಠೇವಣಿಯಾಗಿ ಇಟ್ಟುಕೊಳ್ಳುವುದು. ಈ ಗೌರ್ಮೆಂಟ್ ಹಣ ಇರುತ್ತಲ್ಲ, ಆ ಗೌರ್ಮೆಂಟ್ ಹಣವನ್ನ ಅದರ ಪ್ರತಿನಿಧಿಯಾಗಿ ಮತ್ತು ಅದರ ಬ್ಯಾಂಕ್ ಆಗಿ ಠೇವಣಿಯಾಗಿ ಇಟ್ಟುಕೊಳ್ಳುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಮತ್ತು ಸರ್ಕಾರದ ಪರವಾಗಿ ಹಣವನ್ನ ಸ್ವೀಕರಿಸುವುದು ಮತ್ತು ಸಂದಾಯವನ್ನ ಮಾಡುವಂತ ಕೆಲಸವನ್ನ ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡ್ತದೆ. ನೋಡ್ರಿ, ಹಣವನ್ನ ಸರ್ಕಾರದ ಪರವಾಗಿ ಸ್ವೀಕಾರ ಮಾಡ್ತದ ಮತ್ತು ಸಂದಾಯ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇದಕ್ಕೆ ನಾವೇನ್ ಕರಿತೀವಿ? ಸರ್ಕಾರದ ಬ್ಯಾಂಕ್ ಆಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಕಾರ್ಯವನ್ನ ನಿರ್ವಹಿಸುತ್ತದೆ. ಓಕೆನಾ? ಇದು ಎರಡನೇ ಒಂದು ಕಾರ್ಯ. ಇನ್ನೂ ಐತ್ ನೋಡ್ರಿ, ಸರ್ಕಾರದ ವಿನಿಮಯ ಹಣವನ್ನ ರವಾನಿಸುವಂತ ಕೆಲಸವನ್ನ ಮಾಡ್ತದ. ಆಮೇಲೆ ಸರ್ಕಾರಗಳಿಗೆ ಸಾಲವನ್ನ ನೀಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಸಾರ್ವಜನಿಕ ಸಾಲದ ಆಡಳಿತ ನಿರ್ವಹಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತದ. ಸರ್ಕಾರದ ಎಲ್ಲಾ ಖರ್ಚು ವೆಚ್ಚಗಳನ್ನ ಲೆಕ್ಕಪತ್ರವನ್ನ ಇಡುವಂತ ಕೆಲಸವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡುವಂತ ಕೆಲಸವನ್ನ ಮಾಡ್ತದ.
ಅಷ್ಟೇ ಅಲ್ಲದೆ ಸರ್ಕಾರದ ಸಲಹೆಗಾರನಾಗಿ ರಿಸರ್ವ್ ಬ್ಯಾಂಕ್ ಎಲ್ಲಾ ಹಣಕಾಸಿನ ವಿಚಾರಗಳ ಮೇಲೆ ಸರ್ಕಾರಕ್ಕೆ ಸಲಹೆಯನ್ನ ನೀಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ನಿರ್ವಹಿಸುತ್ತದೆ. ಹೀಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ನಾವ್ ಏನಂತ ಕರಿತೀವಿ? ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದು ನಿರ್ವಹಿಸುವಂತ ಎರಡನೆಯ ಕಾರ್ಯ. ನೆಕ್ಸ್ಟ್ ಒನ್ ಯಾವುದು? ಬ್ಯಾಂಕುಗಳ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಏನು? ಬ್ಯಾಂಕುಗಳ ಬ್ಯಾಂಕ್ ಆಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ನೋಡ್ರಿ, ರಿಸರ್ವ್ ಬ್ಯಾಂಕ್ ಬ್ಯಾಂಕುಗಳ ಬ್ಯಾಂಕ್ ಆಗಿ ಕೆಲಸವನ್ನ ಮಾಡ್ತಾ ಇದೆ. ದೇಶದ ಎಲ್ಲಾ ಬ್ಯಾಂಕುಗಳು ರಿಸರ್ವ್ ಬ್ಯಾಂಕಿನ ಅಧೀನಕ್ಕೆ ಒಳಪಟ್ಟಿರುತ್ತವೆ. ಈ ನಮ್ಮ ಇಂಡಿಯಾದೊಳಗೆ ಏನ್ ಬ್ಯಾಂಕ್ಗಳು ಬರ್ತಾವಲ್ಲ, ಆ ಎಲ್ಲಾ ಬ್ಯಾಂಕ್ಗಳು ಭಾರತೀಯ ರಿಸರ್ವ್ ಬ್ಯಾಂಕಿನ ಅಧೀನಕ್ಕೆ ಅಥವಾ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ 1949ರಲ್ಲಿ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ, ಅಂದ್ರೆ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಅಂತ ಕರಿತೇವೆ ನಾವು. ಆ ಕಾಯ್ದೆಯ ಅನ್ವಯ ಎಲ್ಲಾ ವಾಣಿಜ್ಯ ಬ್ಯಾಂಕುಗಳು ಕೇಂದ್ರ ಬ್ಯಾಂಕಿನೊಡನೆ ತಮ್ಮ ಠೇವಣಿಗಳ ಒಂದಂಶವನ್ನ ಕಾಯ್ದಿರಿಸಿ ಹಣವನ್ನ ಇಟ್ಟಿರಬೇಕು. ಈ ಹಣವನ್ನ ಕೇಂದ್ರ ಬ್ಯಾಂಕು ಕಾಪಾಡುವಂತ ಕೆಲಸವನ್ನ ಮಾಡ್ತದ. ಏನು 1949 ಒಳಗೆ ಏನೋ ಒಂದು ಕಾಯ್ದೆ ಬಂತಲ್ಲ, ಆ ಕಾಯ್ದೆ ಅನ್ವಯ ದೇಶದಲ್ಲಿರುವಂತ ಎಲ್ಲಾ ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಗಳ ಒಂದಂಶವನ್ನ ಕೇಂದ್ರ ಬ್ಯಾಂಕಿನಲ್ಲಿ ಇಟ್ಟಿರ್ಬೇಕಾಗ್ತದ. ಆ ಇಟ್ಟಂತ ಹಣವನ್ನ ಕೇಂದ್ರ ಬ್ಯಾಂಕು ಕಾಪಾಡುವಂತ ಕೆಲಸವನ್ನ ಮಾಡ್ತದ. ಹೀಗಾಗಿ ಭಾರತೀಯ ರಿಸರ್ವ್ ಬ್ಯಾಂಕು ಬ್ಯಾಂಕುಗಳ ಬ್ಯಾಂಕ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇದು ಮತ್ತೊಂದು ಕಾರ್ಯ. ಇನ್ನೊಂದು ಯಾವುದು? ಸಾಲವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ಏನೋ ಭಾರತೀಯ ರಿಸರ್ವ್ ಬ್ಯಾಂಕು ದೇಶದಲ್ಲಿರುವಂತ ಸಾಲವನ್ನ ನಿಯಂತ್ರಿಸುವಂತ ಕೆಲಸವನ್ನ ಮಾಡ್ತದ. ಇಲ್ಲಿ ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕು ದೇಶದಲ್ಲಿನ ವಾಣಿಜ್ಯ ಬ್ಯಾಂಕುಗಳು ನಿರ್ಮಿಸುವ, ರಿಸರ್ವ್ ಬ್ಯಾಂಕು ದೇಶದಲ್ಲಿನ ವಾಣಿಜ್ಯ ಬ್ಯಾಂಕುಗಳು ನಿರ್ಮಿಸುವ ಮತ್ತು ಉತ್ಪತ್ತಿ ಮಾಡುವ ಸಾಲದ ಹಣವನ್ನ ನಿಯಂತ್ರಿಸುವ ಕಾರ್ಯದಲ್ಲಿ ತೊಡಗುತ್ತದೆ. ಗೊತ್ತಾಗ್ಲಿಕ್ಕಂತಂದ್ರ ದೇಶದಲ್ಲಿ ಏನು ವಾಣಿಜ್ಯ ಬ್ಯಾಂಕ್ಗಳು ಅದಾವಲ್ಲ, ಆ ವಾಣಿಜ್ಯ ಬ್ಯಾಂಕು ಏನ್ ಸಾಲ ಕೊಡ್ತಾವಲ್ಲ, ಆ ಸಾಲ ಕೊಡೋದಾಗ್ಬೋದು, ಸಾಲವನ್ನ ನೀಡೋದಾಗ್ಬೋದು. ಆ ಸಾಲ ನೀಡುವುದನ್ನ ನಿಯಂತ್ರಿಸುವಂತ ಕೆಲಸವನ್ನ ಯಾವ್ದು ಮಾಡ್ತದ? ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮಾಡ್ತದ. ಇಲ್ಲಿ ಈ ಬ್ಯಾಂಕಿನ ಅತ್ಯಂತ ಮುಖ್ಯವಾದ ಕಾರ್ಯವಾಗಿದೆ ಇದು. ಅದು ಸಾಲದ ಹಣವನ್ನ ನಿಯಂತ್ರಣಕ್ಕಾಗಿ ಪ್ರಮಾಣಾತ್ಮಕ ಮತ್ತು ಗುಣಾತ್ಮಕ ಎರಡೂ ವಿಧಾನಗಳನ್ನ ಬಳಸಿಕೊಂಡು ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ? ವಾಣಿಜ್ಯ ಬ್ಯಾಂಕುಗಳು ಸೃಷ್ಟಿಸುವಂತ ಸಾಲವನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇದು ನಿರ್ವಹಿಸುವಂತ ಮತ್ತೊಂದು ಕಾರ್ಯವಾಗಿದೆ.
ಇನ್ನೊಂದು ಯಾವುದು? ಹಣದ ಪೇಟಾರದ ನೇತಾರನಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಹಣದ ಪೇಟೆಯ ನೇತಾರ. ಇಲ್ಲಿ ನೋಡ್ರಿ, ರಿಸರ್ವ್ ಬ್ಯಾಂಕ್ ಭಾರತದ ಹಣದ ಮಾರುಕಟ್ಟೆಯ ನೇತಾರನಾಗಿದೆ. ಅದು ಇಂಡಿಯಾದೊಳಗೆ ಮನಿ ಮಾರ್ಕೆಟ್ ಸಿಸ್ಟಮ್ ಏನಿದೆಯಲ್ಲ, ಅದರ ನೇತಾರ ಯಾರಂತಂದ್ರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಅದು ಹಣದ ಮಾರುಕಟ್ಟೆಯ ವಿವಿಧ ಅಂಗಗಳಾದ ಬ್ಯಾಂಕುಗಳಾಗ್ಬೋದು, ಹಣಕಾಸಿನ ಸಂಸ್ಥೆಗಳನ್ನ ನಿಯಂತ್ರಿಸುವಂತ ಸಂಪೂರ್ಣ ಅಧಿಕಾರವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಒಳಗೊಂಡಿದೆ. ಇದಕ್ಕಾಗಿ ಅದನ್ನ ನಾವೇನಂತ ಕರಿತೀವಿ? ಹಣದ ಪೇಟೆಯ ನೇತಾರ ಅಥವಾ ನಾಯಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದು ಮತ್ತೊಂದು ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯವಾಗಿದೆ. ಇನ್ನೊಂದು, ವಿದೇಶಿ ವಿನಿಮಯ ಪಾಲಕನಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ನೋಡ್ರಿ, ದೇಶದ ಕೇಂದ್ರ ಬ್ಯಾಂಕ್ ಆಗಿ ರಿಸರ್ವ್ ಬ್ಯಾಂಕು ದೇಶದ ಅಮೂಲ್ಯ ವಿದೇಶಿ ವಿನಿಮಯವನ್ನ ಸಂರಕ್ಷಿತವಾಗಿ ಕಾಪಾಡುವಂತ ಕೆಲಸವನ್ನ ಮಾಡ್ತದ. ಅಂದ್ರ ವಿದೇಶಿ ಏನ್ ವಿನಿಮಯ ಒಂದು ಮೌಲ್ಯ ಇದೆಯಲ್ಲ, ಆ ವಿದೇಶಿ ವಿನಿಮಯವನ್ನ ಸುರಕ್ಷಿತವಾಗಿ ಕಾಪಾಡುವಂತ ಸಂಸ್ಥೆ ಯಾವ್ದಂತಂದ್ರ ಅದು ಭಾರತೀಯ ರಿಸರ್ವ್ ಬ್ಯಾಂಕು. ವಿದೇಶಿ ವಿನಿಮಯವನ್ನ ನಿಯಂತ್ರಣ ಮಾಡ್ತದ ಮತ್ತು ಸಪ್ಲೈ ಮಾಡ್ತದ ಮತ್ತು ವಿನಿಮಯ ದರವನ್ನ ನಿರ್ಧಾರದ ಕಾರ್ಯವನ್ನ ಸಹ ಭಾರತೀಯ ರಿಸರ್ವ್ ಬ್ಯಾಂಕು ಕಾರ್ಯವನ್ನ ನಿರ್ವಹಿಸುತ್ತದೆ. ಹೀಗಾಗಿ ಅದು ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳೊಂದಿಗೆ ನಿರಂತರವಾದ ಸಂಪರ್ಕವನ್ನ ಹೊಂದಿರುತ್ತದೆ. ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕು. ಆ ವಿದೇಶಿ ಕರೆನ್ಸಿ ಏನಿದೆಯಲ್ಲ, ವಿದೇಶಿ ಮೌಲ್ಯ ಏನಿದೆಯಲ್ಲ, ವಿದೇಶಿ ವಿನಿಮಯವನ್ನ ಸಂರಕ್ಷಿತವಾಗಿ ಕಾಪಾಡುವುದಷ್ಟೇ ಅಲ್ಲದೆ ಈ ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳು ಏನು ಬರ್ತಾವಲ್ಲ, ಆ ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳ ಜೊತೆಗೆ ನಿರಂತರವಾದ ಸಂಪರ್ಕವನ್ನ ಹೊಂದುವುದರ ಮೂಲಕ ಈ ವಿದೇಶಿ ವಿನಿಮಯವನ್ನ ಸಂರಕ್ಷಿಸಿ ಅದರ ಪಾಲಕನಾಗಿ ಕಾರ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇದು ಮತ್ತೊಂದು ಕಾರ್ಯವಾಗಿದೆ. ನೆಕ್ಸ್ಟ್ ಒನ್ ಯಾವುದು? ಅಂತಿಮ ಸಾಲದಾತ ನಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ನೋಡ್ರಿ, ಭಾರತೀಯ ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಅಂತಿಮ ಸಾಲದಾತನಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಇಲ್ಲಿ ನೋಡ್ರಿ, ಗೊತ್ತಾಗ್ಲಿಕ್ಕಂದ್ರ ನಿಮಗ, ಇವೇನ್ ಕಮರ್ಷಿಯಲ್ ಬ್ಯಾಂಕ್ ಬರ್ತಾವಲ್ಲ, ವಾಣಿಜ್ಯ ಬ್ಯಾಂಕ್ ಏನ್ ಬರ್ತಾವಲ್ಲ, ಆ ವಾಣಿಜ್ಯ ಬ್ಯಾಂಕುಗಳಿಗೆ ಎಲ್ಲಿಯೂ ಸಾಲ ಸಿಗದಿದ್ದಾಗ ಅಥವಾ ಈ ವಾಣಿಜ್ಯ ಬ್ಯಾಂಕುಗಳಿಗೆ ತೊಂದರೆ ಉಂಟಾದಾಗ ಅಥವಾ ಈ ವಾಣಿಜ್ಯ ಬ್ಯಾಂಕು ಸಂಪೂರ್ಣವಾಗಿ ದಿವಾಳಿ ಆದಾಗ ಆ ವಾಣಿಜ್ಯ ಬ್ಯಾಂಕುಗಳಿಗೆ ಅಂತಿಮವಾಗಿ ಸಾಲವನ್ನು ನೀಡುವಂತ ಬ್ಯಾಂಕ್ ಯಾವಂತಂದ್ರ ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಓಕೆನಾ? ಅದು ಸಾಲವನ್ನ ನೀಡ್ತದ. ವಾಣಿಜ್ಯ ಬ್ಯಾಂಕುಗಳು ಹಣಕಾಸಿನ ತೊಂದರೆಯಲ್ಲಿ ಇದ್ದಾಗ ಅವು ತಮ್ಮ ಬಳಿ ಇರುವ ಹುಂಡಿಗಳನ್ನ ಮತ್ತು ಸಾಲಪತ್ರದ ಆಧಾರದ ಮೇಲೆ ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತದ?
ಸಾಲವನ್ನ ಪಡೆಯಬಹುದಾಗಿದೆ. ಅಂದ್ರ ಆ ಕಮರ್ಷಿಯಲ್ ಬ್ಯಾಂಕಿನಲ್ಲಿ ಏನ್ ಹುಂಡಿಗಳು ಮತ್ತು ಸಾಲ ಪತ್ರ ಇರ್ತಾವಲ್ಲ, ಆ ಒಂದು ಆಧಾರದ ಮೇಲೆ ಅವೇ ಮಾಡ್ಬೋದು, ಅಂತಿಮವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಸಾಲವನ್ನ ಪಡಿಬಹುದಾಗಿದೆ. ಹೀಗಾಗಿ ನಿರ್ಧರಿಸುವಂತ ಮತ್ತೊಂದು ಅಂಶವಾಗಿದೆ. ಇನ್ನೊಂದು ಯಾವುದು? ತಿರುವೆ ಮನೆ ಅಂತೇಳಿ. ಇದು ನಿರ್ವಹಿಸುವಂತ ಮತ್ತೊಂದು ಕಾರ್ಯವಾಗಿದೆ. ರಿಸರ್ವ್ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ತಿರುವೆ ಮನೆ ಕಾರ್ಯವಾಗಿ ನಿರ್ವಹಿಸುತ್ತದೆ. ಏನು, ರಿಸರ್ವ್ ಬ್ಯಾಂಕ್ ಏನಿದೆಯಲ್ಲ, ವಾಣಿಜ್ಯ ಬ್ಯಾಂಕುಗಳಿಗೆ ತಿರುವೆ ಮನೆಯಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ವಾಣಿಜ್ಯ ಬ್ಯಾಂಕುಗಳು ತಮ್ಮ ದೈನಂದಿನ ವ್ಯವಹಾರಗಳಲ್ಲಿ, ಏನ್ ಕಮರ್ಷಿಯಲ್ ಬ್ಯಾಂಕ್ ಅದಾವಲ್ಲ, ಆ ಕಮರ್ಷಿಯಲ್ ಬ್ಯಾಂಕು ತಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಪರಸ್ಪರ ನೀಡಬೇಕಾದ ಮತ್ತು ತೆಗೆದುಕೊಳ್ಳಬೇಕಾದ ಹಣಕಾಸಿನ ವ್ಯವಹಾರಗಳನ್ನ ರಿಸರ್ವ್ ಬ್ಯಾಂಕಿನ ಖಾತೆ ಪುಸ್ತಕದಲ್ಲಿ ಪೂರೈಸಬಹುದಾಗಿದೆ. ಅದಕ್ಕೆ ನಾವ್ ಏನ್ ಕರಿತೀವಿ? ತಿರುವೆ ಮನೆ ಅಂತ ಕರಿತೀವಿ. ಏನು ಕಮರ್ಷಿಯಲ್ ಬ್ಯಾಂಕಿನ ದೈನಂದಿನ ಚಟುವಟಿಕೆ ಇರ್ತಾವಲ್ಲ, ಹಣಕಾಸಿನ ವ್ಯವಹಾರ ಇರ್ತಾವಲ್ಲ, ಆ ಹಣಕಾಸಿನ ವ್ಯವಹಾರನ ರಿಸರ್ವ್ ಬ್ಯಾಂಕಿನ ಖಾತೆ ಪುಸ್ತಕದಲ್ಲಿ ನಾವ್ ಏನ್ ಮಾಡ್ಬೇಕಾದ ಪೂರೈಸಬಹುದ ಅವಕಾಶವನ್ನ ಮಾಡಿಕೊಡ್ತದ. ಅದಕ್ಕೆ ನಾವ್ ಏನ್ ಕರಿತೀವಿ? ತೆರವೆ ಮನೆ ಅಂತೇಳಿ ಕರಿತೀವಿ. ಇದು ನಿರ್ವಹಿಸುವಂತ ಮತ್ತೊಂದು ಕಾರ್ಯವಾಗಿದೆ. ಸೆಕೆಂಡ್ ಒನ್ ಯಾವುದು? ಅಭಿವೃದ್ಧಿ ಕಾರ್ಯ ಅಂತೇಳಿ. ಇಷ್ಟು ಈ ಎಂಟು ಏನ್ ನಾವು ವಿವರಣೆ ಮಾಡಿದ್ವಲ್ಲ, ಆ ಎಂಟು ಏನವು ಭಾರತೀಯ ರಿಸರ್ವ್ ಬ್ಯಾಂಕಿನ ಸಾಂಪ್ರದಾಯಿಕ ಕಾರ್ಯವಾಗಿವೆ. ಸೆಕೆಂಡ್ ಒನ್ ಯಾವುದು? ಅಭಿವೃದ್ಧಿ ಕಾರ್ಯ. ಅದರಲ್ಲಿ ಫಸ್ಟ್ ಒನ್ ಯಾವುದು? ಕೃಷಿ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಇಲ್ಲಿ ನೋಡ್ರಿ, ರಿಸರ್ವ್ ಬ್ಯಾಂಕು ಕೃಷಿ ಕ್ಷೇತ್ರಕ್ಕೆ ಹಣಕಾಸನ್ನ ಒದಗಿಸುವುದಕ್ಕಾಗಿ ಒಂದು ಬೇರೆಯೇ ಆದ ಕೃಷಿ ವಿಭಾಗವನ್ನ ಹೊಂದಿದೆ. ಅಂದ್ರ ಈ ಅಗ್ರಿಕಲ್ಚರ್ ಸೆಕ್ಟರ್ಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ನೇರವಾಗಿ ಸಾಲವನ್ನ ಕೊಡೋದಿಲ್ಲ. ಅದಕ್ಕೆ ಸಾಲವನ್ನ ಅಥವಾ ಹಣಕಾಸನ್ನ ಒದಗಿಸುವ ಸಲುವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಏಮತ್ತಿ ಒಂದು ಪ್ರತ್ಯೇಕವಾದಂತಹ ಒಂದು ವಿಭಾಗವನ್ನ ಸ್ಥಾಪನೆ ಮಾಡಿದೆ. ಅದು ಕೃಷಿಗೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತೇಳಿ ನಬಾರ್ಡ್ ಅನ್ನ ಸ್ಥಾಪನೆ ಮಾಡಿದೆ. ಅದಲ್ಲದೆ ಮತ್ತು ರಾಜ್ಯ ಸರ್ಕಾರಿ ಬ್ಯಾಂಕುಗಳ ಮೂಲಕ ಪರೋಕ್ಷವಾಗಿ ಹಣಕಾಸನ್ನ ಪೂರೈಸುತ್ತದೆ. ಏನು, ಭಾರತೀಯ ರಿಸರ್ವ್ ಬ್ಯಾಂಕು ನಬಾರ್ಡ್ ಮೂಲಕ ಮತ್ತು ರಾಜ್ಯ ಸಹಕಾರಿ ಬ್ಯಾಂಕುಗಳ ಮೂಲಕ ಪರೋಕ್ಷವಾಗಿ ಏನ್ ಮಾಡ್ತದ? ಹಣಕಾಸನ್ನ ಪೂರೈಸುವಂತ ಕೆಲಸವನ್ನ ಮಾಡ್ತದ. ಅದಷ್ಟೇ ಅಲ್ಲದೆ ಸಹಕಾರಿ ಸಂಘಗಳನ್ನ ಪುನರ್ ಸಂಘಟಿಸಿ ಅವುಗಳನ್ನ ಅಭಿವೃದ್ಧಿಪಡಿಸುವತ್ತ ಭಾರತೀಯ ರಿಸರ್ವ್ ಬ್ಯಾಂಕ್ ವಿಶೇಷವಾದಂತ ಗಮನವನ್ನ ವಹಿಸಿದೆ. ಇಲ್ಲಿ ವಿದ್ಯಾರ್ಥಿಗಳು ಏನ್ ಗಮನಿಸ್ಬೇಕಂತಂದ್ರ, ಈ ನಬಾರ್ಡ್ ಸಂಸ್ಥೆಯ ಮೂಲಕ ಮತ್ತು ರಾಜ್ಯ ಸಹಕಾರಿ ಬ್ಯಾಂಕುಗಳ ಮೂಲಕ ಪರೋಕ್ಷವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಕೃಷಿಗೆ ಹಣಕಾಸನ್ನು ಒದಗಿಸುತ್ತದೆ ಅಂತೇಳಿ ವಿದ್ಯಾರ್ಥಿಗಳು ಗಮನಿಸಬೇಕು. ಸೆಕೆಂಡ್ ಒನ್, ಕೈಗಾರಿಕಾ ಹಣಕಾಸನ್ನ ಪೂರೈಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ.
ರಿಸರ್ವ್ ಬ್ಯಾಂಕು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಸಹ ವಿಶೇಷವಾದಂತಹ ಆಸಕ್ತಿಯನ್ನು ವಹಿಸಿದೆ. ಇನ್ನು ರಿಸರ್ವ್ ಬ್ಯಾಂಕು ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಕೂಡ ವಿಶೇಷ ಆಸಕ್ತಿಯನ್ನು ವಹಿಸಿದೆ. ಅದು ಕೈಗಾರಿಕೆಗಳ ಅಭಿವೃದ್ಧಿಗೆ ಬೇಕಾಗುವ ಹಣಕಾಸನ್ನ ಪೂರೈಸಲು ಕೆಲವು ವಿಶೇಷ ಹಣಕಾಸಿನ ಸಂಸ್ಥೆಗಳನ್ನ ಸ್ಥಾಪಿಸಿದೆ. ಅವುಗಳಲ್ಲಿ ಮುಖ್ಯವಾದವಂತಂದ್ರ Industrial Financial Corporation, State Finance Corporation, Industrial Bank of India. ಇವುಗಳಿಗೆ ಹಣಕಾಸನ್ನ ಒದಗಿಸುವುದರ ಮೂಲಕ ಪರೋಕ್ಷವಾಗಿ ಏನ್ ಮಾಡ್ತದ? ಭಾರತೀಯ ರಿಸರ್ವ್ ಬ್ಯಾಂಕ್ ಕೈಗಾರಿಕೆಗೆ ಹಣಕಾಸನ್ನ ಒದಗಿಸುವಂತ ಕೆಲಸವನ್ನ ಮಾಡ್ತದ. ಇದು ನಿರ್ಧರಿಸುವಂತ ಮತ್ತೊಂದು ಕಾರ್ಯ. ನೆಕ್ಸ್ಟ್ ಒಂದ್ ಯಾವುದು? ಇತರೆ ಕಾರ್ಯ ಅಂತ ಬರ್ತಾವ. ಅಲ್ಲಿ ಸಂಶೋಧನಾ ಕಾರ್ಯ ಅಂತ ಫಸ್ಟ್ ಒಂದು ಬರ್ತದ. ಭಾರತೀಯ ರಿಸರ್ವ್ ಬ್ಯಾಂಕು ಆರ್ಥಿಕ ವ್ಯವಸ್ಥೆಯ ವಿವಿಧ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಅಂಕಿ ಅಂಶಗಳನ್ನ ಸಂಗ್ರಹಿಸಿ ನಿಯತಕಾಲಿಕಗಳನ್ನ ಪ್ರಕಟಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಏನು? ಅಂಕಿ ಅಂಶವನ್ನ ಸಂಗ್ರಹಣೆ ಮಾಡಿ ಅವುಗಳನ್ನ ನಿಯತಕಾಲಿಕೆಗಳ ಮೂಲಕ ಪ್ರಕಟಣೆ ಮಾಡ್ತದ. ಹಣಕಾಸಿನ ಪೂರೈಕೆ, ಬ್ಯಾಂಕುಗಳ ಕಾರ್ಯಾಚರಣೆ, ಕೇಂದ್ರ ಮತ್ತು ರಾಜ್ಯಗಳ ಹಣಕಾಸುಗಳು, ಆದಾಯ, ಆಮೇಲೆ ಲಘು ಪ್ರಕಟಣೆಗಳನ್ನ ಹೊರಡಿಸುವಂತ ಕೆಲಸವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಓಕೆನಾ? ಇಷ್ಟು ಸಂಶೋಧನಾ ಕಾರ್ಯವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಹಮ್ಮಿಕೊಳ್ತದ. ಇದಾದ್ಮೇಲೆ ಕೆಲವೊಂದು ವಿಶೇಷ ಕಾರ್ಯಗಳನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಹಮ್ಮಿಕೊಂಡಿದೆ. ಇಲ್ಲಿ ನೋಡ್ರಿ, ರಿಸರ್ವ್ ಬ್ಯಾಂಕು ದೇಶದ ಕೇಂದ್ರ ಬ್ಯಾಂಕ್ ಆಗಿ ಸಾಲ ನೀಡಿಕೆ, ಕೃಷಿ, ಕೈಗಾರಿಕೆ ಮುಂತಾದ ಕ್ಷೇತ್ರಗಳ ಸಮಸ್ಯೆಗಳ ಅಧ್ಯಯನವನ್ನ ನಡೆಸಿ ಈ ಸಮಸ್ಯೆಗಳ ಪರಿಹಾರಕ್ಕೆ ಸೂಕ್ತವಾದಂತಹ ಕ್ರಮಗಳನ್ನ ಸೂಚಿಸುತ್ತದೆ. ಬ್ಯಾಂಕಿಂಗ್ ಸಂಸ್ಥೆಗಳ ನೌಕರರಿಗೆ ತರಬೇತಿಯನ್ನ ನೀಡುವಂತ ಕೆಲಸವನ್ನ ಮಾಡ್ತದ. ವಿಶೇಷವಾದಂತ ಚರ್ಚಾಕೂಟಗಳನ್ನ ಹಮ್ಮಿಕೊಳ್ತದ, ಸೆಮಿನಾರ್ ಅನ್ನ ಏರ್ಪಡಿಸ್ತದ, ಸಹಕಾರಿ ಆಂದೋಲನಕ್ಕೆ ವಿಶೇಷವಾದಂತ ಸೇವೆಗಳನ್ನ ಸಲ್ಲಿಸ್ತದ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳೊಂದಿಗೆ ನಿರಂತರವಾದಂತ ಸಂಪರ್ಕವನ್ನ ಹೊಂದಿರುವಂತ ಕೆಲಸವನ್ನ ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಡ್ತದ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಭಾರತೀಯ ರಿಸರ್ವ್ ಬ್ಯಾಂಕು ನಿರ್ವಹಿಸುವಂತ ಪ್ರಮುಖ ಕಾರ್ಯಗಳಾಗಿವೆ. ನಿಮ್ಮ ಎಕ್ಸಾಮ್ ಒಳಗೆ 10 ಮತ್ತು 15 ಅಂಕದ ಪ್ರಶ್ನೆಯಾಗಿ ಈ ಒಂದು ಟಾಪಿಕ್ ಮೇಲೆ ಕೇಳಲಾಗ್ತದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.